Bengaluru ನಗರದ ಮಧ್ಯಭಾಗದಲ್ಲಿ ಸಿನಿಮಾಗಳನ್ನೇ ಮೀರಿಸುವ ದರೋಡೆ ನಡೆದಿದೆ. ಹಾಡ್ ಹಗಲೇ ಏಳು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ದರೋಡೆಯಾಗಿದೆ. ಇದು ಸಿನಿಮಾ ಅಲ್ಲ, ರಿಯಲ್ ರಾಬರಿಯ ಮೆಗಾ ಆಪರೇಷನ್. ಮಠ ಮಠ ಮಧ್ಯಾಹ್ನ ಇನೋವಾ ಕಾರಿನಲ್ಲಿ ಬಂದ ಆರರಿಂದ ಏಳು ಜನರ ಗ್ಯಾಂಗ್ ಎಟಿಎಂಗೆ ಹಣ ಹಾಕಲು ತೆರಳುತ್ತಿದ್ದ ವಾಹನವನ್ನ ಪಕ್ಕಾ ಪ್ಲಾನ್ನೊಂದಿಗೆ ಟಾರ್ಗೆಟ್ ಮಾಡಿತ್ತು. ಜಿಜೆ ಸೊನ್ನೆ ಒಂದು ಎಚ್ ಟಿ ಒಂಬತ್ತು ಒಂದು ಏಳು ಮೂರು ಈ ನಂಬರ್ ಇರುವಂತ ಹಣ ಸಾಗಣೆ ವಾಹನ ಸೌತ್ ಎಂಡ್ ಸರ್ಕಲ್ನತ್ತ ಸಾಗುತ್ತಿದ್ದಾಗ ಜಯದೇವ ಡೈರಿ ಸರ್ಕಲ್ನಲ್ಲಿ ಗ್ಯಾಂಗ್ ಆರ್ ಬಿ I ಅಧಿಕಾರಿಗಳು ಅಂತ ಹೇಳ್ಕೊಂಡು ತಡೆದು ನಿಲ್ಲಿಸಿದೆ. ಗನ್ಮ್ಯಾನ್ಗಳನ್ನು ಕೂಡ ಎದುರಿಸಿದ್ದಾರೆ, ಸಿಬ್ಬಂದಿಯನ್ನು ಕೂಡ ಎದುರಿಸಿದ್ದಾರೆ. ಅವರೆಲ್ಲರನ್ನು ಕೂಡ ಕಾರಿನಿಂದ ಕೆಳಗಿಳಿಸಿ ಚಾಲಕರನ್ನು ಜೊತೆಗೆ ಕರೆದುಕೊಂಡು ಹೋಗಿ ಸಿನಿಮಾ ಸ್ಟೈಲ್ನಲ್ಲೇ ಚೇಸ್ ಕೂಡ ನಡೆಸಲಾಗಿದೆ. ಇಲ್ಲಿಗೆ ಒಂದು ಹಂತಕ್ಕೆ ಪ್ಲಾನ್ ಸಕ್ಸಸ್ ಆಗಿತ್ತು. ನಂತರ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಕಾರನ್ನ ನಿಲ್ಲಿಸಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ನಗದು ಚೀಲಗಳನ್ನ ಇನೋವಾಗೆ ಲೋಡ್ ಮಾಡಿ ಗ್ಯಾಂಗ್ ಪರಾರಿಯಾಗಿದೆ. ಸ್ಥಳಕ್ಕೆ ತಕ್ಷಣವೇ ಸುದ್ದಗುಂಟೆಪಾಳ್ಯ ಪೊಲೀಸರು ದೌಡಾಯಿಸಿದ್ದಾರೆ. ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಗಳು, ಡಾಗ್ ಸ್ಕ್ವಾಡ್, ತಾಂತ್ರಿಕ ತಂಡಗಳ ಪರಿಶೀಲನೆ ವೇಗವನ್ನ ಪಡೆದುಕೊಂಡಿದೆ. ಎಟಿಎಂ ವಾಹನದಲ್ಲಿ ನಾಲ್ವರು ಸಿಎಂಎಸ್ ಸಿಬ್ಬಂದಿ ಇದ್ರು. ಡ್ರೈವರ್, ಇಬ್ಬರು ಗನ್ಮ್ಯಾನ್ ಮತ್ತು ಒಬ್ಬ ಕ್ಯಾಶ್ ಲೋಡಿಂಗ್ ಸಿಬ್ಬಂದಿ. ಇವರನ್ನ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕಠಿಣ ವಿಚಾರಣೆ ಕೂಡ ಮಾಡಲಾಗ್ತಿದೆ. ಇನ್ನು ದರೋಡೆ ನಡೆದ ತಕ್ಷಣ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಎಲ್ಲ ಠಾಣೆಗಳಿಗೂ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ನಗರದ ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ತಪಾಸಣೆಯನ್ನ ಬಿಗಿ ಮಾಡಲಾಗಿದೆ. ಇನ್ನು ಅಪರಾಧಿಗಳು ವೈಟ್ ಫೀಲ್ಡ್ ಭಾಗದತ್ತ ಓಡಿರುವ ಶಂಕೆ ಇದ್ದು, ಕಮಿಷನರ್ ಖುದ್ದಾಗಿ ಸಿಸಿಟಿವಿಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪರಾರಿಯಾದ ವಾಹನದ ಮಾರ್ಗವನ್ನು ಕೂಡ ಟ್ರ್ಯಾಕ್ ಮಾಡ್ತಿದ್ದಾರೆ. ಇನ್ನು ಹೀಗಿರುವ ಮಾಹಿತಿ ಪ್ರಕಾರ ದರೋಡೆ ಗ್ಯಾಂಗ್ ಬಳಸಿದ ಇನೋವಾ ಕಾರಿಗೆ ಡೂಪ್ಲಿಕೇಟ್ ನಂಬರ್ ಪ್ಲೇಟ್ ಅಳವಡಿಸಲಾಗಿತ್ತು. ಆರರಿಂದ ಏಳು ಮಂದಿ ಎಕ್ಸ್ಪೀರಿಯನ್ಸ್ ದರೋಡೆಕೋರರ ತಂಡವೇ ಈ ಆಪರೇಷನ್ ಹಿಂದಿದೆ ಎನ್ನುವ ಅನುಮಾನ ಬಲವಾಗ್ತಿದೆ. ಶೀಘ್ರದಲ್ಲೇ ಆರೋಪಿಗಳನ್ನ ಬಂಧಿಸುತ್ತೇವೆ ಅಂತ ಆಯುಕ್ತರು ಹೇಳಿರುವುದರಿಂದ ಈ ಕ್ರೈಮ್ ನಿಜ ಸಿನಿಮಾ ಸದ್ಯ ಕ್ಲೈಮ್ಯಾಕ್ಸ್ ಬರೋದೇ ಪ್ರಶ್ನೆಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.